ಲೈಂಗಿಕ ಸಮಸ್ಯೆಗಳಿಗೆ ಪ್ರಮುಖ ಕಾರಣಗಳೇನು? ಪುರುಷರಲ್ಲಿನ ಲೈಂಗಿಕ ದೌರ್ಬಲ್ಯತೆಗೆ ಕಾರಣವೇನು? ಲೈಂಗಿಕ ಸಮಸ್ಯೆ ಹಾಗೂ ಬಂಜೆತನಕ್ಕೆ ಇಲ್ಲಿದೆ ಶಾಶ್ವತ ಪರಿಹಾರ. ನಮಸ್ಕಾರ ವೀಕ್ಷಕರೇ, ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್, ಪರಂಪರಾಗತ ಆಯುರ್ವೇದ, ಪಂಡಿತನಹಳ್ಳಿ, ತುಮಕೂರು ಇವರ ಆರೋಗ್ಯ ಸೂತ್ರಕ್ಕೆ ಸ್ವಾಗತ. ಹೌದು ಸ್ನೇಹಿತರೆ, ಸಂಭೋಗ, ಕಾಮ, ರತಿಕ್ರೀಡೆ ಅನ್ನೋದು ಗಂಡು ಹೆಣ್ಣಿನ ಸಂಬಂಧಕ್ಕೆ ಸುಂದರವಾದ ವೇದಿಕೆ. ಆದರೆ ಇವತ್ತಿನ ಕಾಲದಲ್ಲಿ ಸಂಪೂರ್ಣವಾಗಿ ತೃಪ್ತಿದಾಯಕವಾಗಿ ಭಾವತೃಪ್ತಿ ಪಡೆಯೋದಕ್ಕೆ ಈ ವೇದಿಕೆಯನ್ನ ಬಳಸಿಕೊಳ್ಳಲಾಗುತ್ತಿಲ್ಲ. ಅದಕ್ಕೆ ಕಾರಣ ಹಲವಾರು. ಓಡುತ್ತಿರುವ ಜಗತ್ತಿನಲ್ಲಿ ಅದರೊಟ್ಟಿಗೆ ಓಡಲು ನಾವು ಶುರು ಮಾಡಿದ್ದೇವೆ. ಇದರಿಂದ ನಮ್ಮ ಆಶೆಗಳನ್ನ, ಬಯಕೆಗಳನ್ನ ಪಕ್ಕಕ್ಕಿಡುತ್ತಿದ್ದೇವೆ. ಇದರಿಂದ ದಾಂಪತ್ಯ ವಿರಸ, ವಿಚ್ಛೇದನ, ಲೈಂಗಿಕ ದೌರ್ಬಲ್ಯತೆ, ಲೈಂಗಿಕ ವ್ಯಾಧಿ, ಲೈಂಗಿಕತೆ ಬಗ್ಗೆ ಜಿಗುಪ್ಸೆ, ಬಂಜೆತನ, ಹೀಗೆ ಹತ್ತು ಹಲವು ಸಮಸ್ಯೆಗಳನ್ನ ಇವತ್ತು ಎದುರಿಸುತ್ತಿದ್ದೇವೆ. ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ ಸುಖ ನೀಡುತ್ತಿಲ್ಲ. ಇವತ್ತು ಯಾವುದೇ ಲೈಂಗಿಕ ಸಮಸ್ಯೆ ಹೇಳಿಕೊಳ್ಳಲಾಗದ, ಅನುಭವಿಸಲಾಗದ ಹಿಂಸೆ ಪಡುತ್ತಿದ್ದಾರೆ. ವೈದ್ಯರಲ್ಲಿಗೆ ಹೋಗಲು ನಾಚಿಕೆ, ಸಂಕೋಚ ಪಡುತ್ತಿದ್ದಾರೆ. ಯೋಚನೆ ಬಿಡಿ ಸ್ನೇಹಿತರೆ, ನಿಮ್ಮ ಎಂತಹದ್ದೇ ಲೈಂಗಿಕ ಸಮಸ್ಯೆಗಳಿರಲಿ, ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್ ಪರಂಪರಾಗತ ಆಯುರ್ವೇದದ ಖ್ಯಾತ ಪಾರಂಪರಿಕ ವೈದ್ಯರು ಸೂಕ್ತ ಚಿಕಿತ್ಸೆ ನೀಡಿ ಎಂತಹದ್ದೇ ಸಮಸ್ಯೆ ಇದ್ದರೂ ಸಹ ಶಾಶ್ವತ ಪರಿಹಾರವನ್ನ ಕಲ್ಪಿಸಿಕೊಡಲಿದ್ದಾರೆ. ಪುರುಷ ಲೈಂಗಿಕ ಅಪಸಾಮಾನ್ಯ ಕ್ರಿಯೆಯ ಮುಖ್ಯ ವಿಧಗಳು: ನಿಮುರುವಿಕೆಯ ಅಪಸಾಮಾನ್ಯ ಕ್ರಿಯೆ, ಅಕಾಲಿಕ ಉದ್ಗಾರ, ಸ್ಖಲನವನ್ನ ವಿಳಂಬಗೊಳಿಸುತ್ತದೆ ಅಥವಾ ಪ್ರತಿಬಂಧಿಸುತ್ತದೆ, ಲೈಂಗಿಕತೆಯ ಮೇಲಿನ ಆಸಕ್ತಿ ಕಡಿಮೆಯಾಗುವುದು. ಒಟ್ಟಾರೆ ಲೈಂಗಿಕ ಅಪಸಾಮಾನ್ಯ ಕ್ರಿಯೆಯ ದೈಹಿಕ ಕಾರಣಗಳು ಹೀಗಿರಬಹುದು: ಕಡಿಮೆ ಟೆಸ್ಟೋಸ್ಟೆರಾನ್ ಮಟ್ಟಗಳು, ಖಿನ್ನತೆ ಶಮನಕಾರಿಗಳು, ಅಧಿಕ ರಕ್ತದೊತ್ತಡ ಔಷಧಿಗಳು, ರಕ್ತನಾಳದ ಕಾಯಿಲೆಗಳಾದ ಅಪಧಮನಿ ಕಾಠಿಣ್ಯ ಮತ್ತು ಅಧಿಕ ರಕ್ತದೊತ್ತಡ, ಮಧುಮೇಹ ಅಥವಾ ಶಸ್ತ್ರಚಿಕಿತ್ಸೆಯಿಂದ ಪಾರ್ಶ್ವವಾಯು ಅಥವಾ ನರಹಾನಿ, ಧೂಮಪಾನ, ಮದ್ಯಪಾನ ಮತ್ತು ಮಾದಕ ದ್ರವ್ಯ ಸೇವನೆ. ಮಾನಸಿಕ ಕಾರಣಗಳು ಹೀಗಿರಬಹುದು: ಲೈಂಗಿಕ ಕಾರ್ಯಕ್ಷಮತೆಯ ಬಗ್ಗೆ ಅನುಮಾನ, ವೈವಾಹಿಕ ಅಥವಾ ಸಂಬಂಧದ ಸಮಸ್ಯೆಗಳು, ಖಿನ್ನತೆ, ಅಪರಾಧದ ಭಾವನೆಗಳು, ಹಿಂದಿನ ಲೈಂಗಿಕ ಅಪಘಾತದ ಪರಿಣಾಮಗಳು, ಕೆಲಸಕ್ಕೆ ಸಂಬಂಧಿಸಿದ ಒತ್ತಡ ಮತ್ತು ಆತಂಕ. ಲೈಂಗಿಕ ಅಪಸಾಮಾನ್ಯ ಕ್ರಿಯೆಯೊಂದಿಗೆ ಪುರುಷರು ಎದುರಿಸುತ್ತಿರುವ ಸಾಮಾನ್ಯ ಸಮಸ್ಯೆಗಳೆಂದರೆ ಸ್ಖಲನದ ತೊಂದರೆಗಳು, ನಿಮುರುವಿಕೆಯನ್ನ ಪಡೆಯದಿರುವುದು ಮತ್ತು ಲೈಂಗಿಕ ಬಯಕೆಯನ್ನ ಹೊಂದಿಲ್ಲದಿರುವುದು. ಈ ಎಲ್ಲಾ ಸಮಸ್ಯೆಗಳ ಬಗ್ಗೆ ಓದಿ ಹೆಚ್ಚಾಗಿ ಆತಂಕಕ್ಕೆ ಒಳಗಾಗಬೇಡಿ.
ಏಕೆಂದರೆ ಅನಾದಿ ಕಾಲದಿಂದಲೂ ಈ ಸಮಸ್ಯೆಗಳು ಸಾಮಾನ್ಯವಾಗಿವೆ. ಅವುಗಳಿಗಾಗಿಯೇ ನಮ್ಮ ಆಯುರ್ವೇದದಲ್ಲಿ ಸಿದ್ಧವಾದ ಪರಿಣಾಮಕಾರಿ ಔಷಧಿಗಳಿವೆ. ಆಯುರ್ವೇದವು ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನ ಹೊಂದಿದೆ. ಪುರುಷರಲ್ಲಿನ ಲೈಂಗಿಕ ಸಮಸ್ಯೆಗಳನ್ನು ಪರಿಹರಿಸಲು ಅನೇಕ ಗಿಡಮೂಲಿಕೆಗಳು ಲಭ್ಯವಿದೆ. ಅವುಗಳಲ್ಲಿ ಮುಖ್ಯವಾಗಿ ಶಿಲಾಜಿತ್, ಅಶ್ವಗಂಧ, ಸಫೇದ್ ಮುಸ್ಲಿ, ಕಾಲಾ ಮುಸ್ಲಿ, ಅಕರ್ಖಾರ, ವಿದರಿಕಂದ್. ಇವುಗಳ ಕಾರ್ಯವಿಧಾನವನ್ನ ಒಂದೊಂದಾಗಿ ಚರ್ಚಿಸೋಣ. ಶಿಲಾಜಿತ್ ಈ ಪೂರಕವು ವ್ಯಕ್ತಿಯು ತನ್ನ ನಿಮಿರುವಿಕೆಯನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಅಕಾಲಿಕ ಸ್ಖಲನವನ್ನ ತಡೆಯುತ್ತದೆ. ಇದು ಶಕ್ತಿಯುತವಾದ ಉತ್ಕರ್ಷಣ ನಿರೋಧಕಗಳು ಮತ್ತು ಖನಿಜಗಳನ್ನ ಹೊಂದಿರುತ್ತದೆ. ಇದು ಪುರುಷ ಜನಕಾಂಗಗಳಿಗೆ ಸರಿಯಾದ ರಕ್ತದ ಹರಿವನ್ನ ಖಚಿತಪಡಿಸುತ್ತದೆ. ಈ ಪೂರಕವು ಆತಂಕ ಮತ್ತು ಒತ್ತಡವನ್ನ ಕಡಿಮೆ ಮಾಡಿ ಉತ್ತಮ ಲೈಂಗಿಕ ಪ್ರಚೋದನೆಗೆ ಕಾರಣವಾಗುತ್ತದೆ ಮತ್ತು ಪುರುಷರ ಶಕ್ತಿಯನ್ನ ಹೆಚ್ಚಿಸುತ್ತದೆ. ದೀರ್ಘಕಾಲದ ಆಯಾಸದೊಂದಿಗೆ ಹೋರಾಡಲು ಮತ್ತು ಶಕ್ತಿಯನ್ನ ಹೆಚ್ಚಿಸಲು ಇದು ನಿಮಗೆ ಸಹಾಯ ಮಾಡುತ್ತದೆ. ಇದೆಲ್ಲವೂ ನಿಮ್ಮ ಲೈಂಗಿಕ ಕಾರ್ಯಕ್ಷಮತೆಯ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಅಶ್ವಗಂಧ. ಅಶ್ವಗಂಧವು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿರುವ ಇದು ಪ್ರಾಚೀನ ಔಷಧೀಯ ಸಸ್ಯವಾಗಿದೆ. ಇದು ಆತಂಕ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಖಿನ್ನತೆಯ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ, ಪುರುಷರಲ್ಲಿ ಫಲವತ್ತತೆ ಮತ್ತು ಟೆಸ್ಟೋಸ್ಟೆರಾನ್ ಅನ್ನು ಹೆಚ್ಚಿಸುತ್ತದೆ ಮತ್ತು ಮೆದುಳಿನ ಕಾರ್ಯವನ್ನ ಹೆಚ್ಚಿಸುತ್ತದೆ. ದೈಹಿಕ ನಿಶಕ್ತಿಯು ಸಹ ಲೈಂಗಿಕತೆ ಕಡಿಮೆಯಾಗಲು ಒಂದು ಪ್ರಮುಖವಾದ ಕಾರಣವಾಗಿದ್ದು, ಅಶ್ವಗಂಧ ಶರೀರಕ್ಕೆ ಪುಷ್ಟಿ ನೀಡುತ್ತದೆ. ಸಫೇದ್ ಮುಸ್ಲಿ. ಸಫೇದ್ ಮುಸ್ಲಿ ಬಲವಾದ ಕಾಮೋತ್ತೇಜಕ ಪರಿಣಾಮಗಳನ್ನು ನೀಡುತ್ತದೆ. ಇದು ಮಾನಸಿಕ ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಕಾಮಾಸಕ್ತಿಯನ್ನು ಹೆಚ್ಚಿಸಲು ಹಾರ್ಮೋನುಗಳನ್ನು ಉತ್ತೇಜಿಸುತ್ತದೆ. ಪುರುಷರಲ್ಲಿ ವೀರ್ಯತ್ವ ಮತ್ತು ತ್ರಾಣವನ್ನು ಹೆಚ್ಚಿಸುವಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಕಾಲಾ ಮುಸ್ಲಿ ಅಕಾಲಿಕ ಉದ್ಗಾರ, ನಿಮಿರುವಿಕೆಯ ಅಪಸಾಮಾನ್ಯ ಕ್ರಿಯೆಯಂತಹ ಲೈಂಗಿಕ ಸಮಸ್ಯೆಗಳನ್ನು ನಿರ್ವಹಿಸಲು ಪುರುಷರಿಗೆ ಕಾಲಾ ಮುಸ್ಲಿ ಉಪಯುಕ್ತವಾಗಿದೆ. ವೀರ್ಯಗಳ ಗುಣಮಟ್ಟ ಮತ್ತು ಪ್ರಮಾಣವನ್ನು ಸುಧಾರಿಸಲು ಸಹಾಯ ಮಾಡುವ ಅದರ ವಾಜೀಕರಣ ಕಾಮೋತ್ತೇಜಕ ಆಸ್ತಿಯೇ ಇದಕ್ಕೆ ಕಾರಣ. ಹೀಗಾಗಿ ಇದು ಲೈಂಗಿಕ ಶಕ್ತಿ ಮತ್ತು ತ್ರಾಣವನ್ನ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಅಕರ್ಕಾರ. ಪುರುಷರಲ್ಲಿ ಲೈಂಗಿಕ ಕಾರ್ಯಕ್ಷಮತೆಯನ್ನ ಸುಧಾರಿಸಲು ಅಕರ್ಕಾರ ಸಹಾಯ ಮಾಡುತ್ತದೆ. ಇದು ಟೆಸ್ಟೋಸ್ಟೆರಾನ್ ಸ್ರವಿಸುವಿಕೆಯನ್ನ ಉತ್ತೇಜಿಸುತ್ತದೆ. ಇದು ಪುರುಷ ಲೈಂಗಿಕ ಅಂಗದ ರಕ್ತದ ಹರಿವನ್ನ ಸುಧಾರಿಸುತ್ತದೆ, ನಿಮಿರುವಿಕೆಯನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ವೀರ್ಯ ಉತ್ಪಾದನೆಯನ್ನ ಹೆಚ್ಚಿಸುತ್ತದೆ. ಹೀಗೆ ಲೈಂಗಿಕ ಬಯಕೆ ಮತ್ತು ಒಟ್ಟಾರೆ ಲೈಂಗಿಕ ಕಾರ್ಯಕ್ಷಮತೆಯನ್ನ ಹೆಚ್ಚಿಸುತ್ತದೆ. ವಿದರಿಕಂಡ್. ವಿದರಿಕಂಡ್ ಅದರ ಕಾಮೋತ್ತೇಜಕ ಚಟುವಟಿಕೆಯಿಂದಾಗಿ ಲೈಂಗಿಕ ಕಾರ್ಯಕ್ಷಮತೆಯನ್ನ ಸುಧಾರಿಸುವಲ್ಲಿ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಇದು ಪುರುಷರಲ್ಲಿ ಟೆಸ್ಟೋಸ್ಟೆರಾನ್ ಎಂಬ ಹಾರ್ಮೋನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಇದು ವೀರ್ಯ ಉತ್ಪಾದನೆಯನ್ನ ಸುಧಾರಿಸಲು ಸಹಾಯ ಮಾಡುತ್ತದೆ. ಲೈಂಗಿಕ ದೌರ್ಬಲ್ಯದ ಲಕ್ಷಣಗಳನ್ನು ಕಡಿಮೆ ಮಾಡಲು ವಿದರಿಕಂಡ್ ಉಪಯುಕ್ತವಾಗಿದೆ ಮತ್ತು ಲೈಂಗಿಕ ಆರೋಗ್ಯವನ್ನ ಸುಧಾರಿಸುತ್ತದೆ. ಮೇಲೆ ತಿಳಿಸಲಾದ ಎಲ್ಲ ಆಯುರ್ವೇದ ಗಿಡಮೂಲಿಕೆಗಳು ಪುರುಷರಲ್ಲಿ ಎಲ್ಲಾ ರೀತಿಯ ಲೈಂಗಿಕ ಸಮಸ್ಯೆಗಳನ್ನು ಪರಿಹರಿಸಲು ತಮ್ಮ ಮಹತ್ವದ ಪಾತ್ರವನ್ನ ಹೊಂದಿವೆ. ಇವು ಮಾತ್ರವಲ್ಲದೆ ಆಯುರ್ವೇದದಲ್ಲಿ ಇನ್ನೂ ಅನೇಕ ಗಿಡಮೂಲಿಕೆಗಳಾದ ಸ್ವರ್ಣಭಸ್ಮ, ಅಭ್ರಕಭಸ್ಮ, ಕೇಸರಿ, ಗೋಕ್ಷುರ, ಸಲಾಬ್ ಮಿಶ್ರಿ, ಶತಾವರಿ, ಕೌಂಚ್ ಬೀಜ ಇದ್ದು, ಈ ಎಲ್ಲಾ ಗಿಡಮೂಲಿಕೆಗಳು ಒಟ್ಟಿಗೆ ಸೇರಿಸಿದಾಗ ಅವು ಸಮಸ್ಯೆಯನ್ನ ಬಹಳ ಸುಲಭವಾಗಿ ಮತ್ತು ಪರಿಣಾಮಕಾರಿಯಾಗಿ ಪರಿಹರಿಸಲು ಒಂದು ಪರಸ್ಪರ ಪೂರಕತ್ವದ ಪರಿಣಾಮವನ್ನ ನೀಡುತ್ತದೆ ಮತ್ತು ಸಮಸ್ಯೆಯನ್ನ ಶಾಶ್ವತವಾಗಿ ಗುಣಪಡಿಸುತ್ತದೆ. ಅಶ್ವಬಲಂ ಕ್ಯಾಪ್ಸ್ಯೂಲ್ಗಳು ಈ ಎಲ್ಲಾ ಗಿಡಮೂಲಿಕೆಗಳನ್ನ ಹೊಂದಿವೆ. ಪುರುಷರ ಲೈಂಗಿಕ ಸಮಸ್ಯೆಯನ್ನ ಪರಿಹರಿಸಲು ನಾವು ಈ ಗಿಡಮೂಲಿಕೆಗಳನ್ನ ವೈಜ್ಞಾನಿಕ ವಿಧಾನದಲ್ಲಿ ಸೇರಿಸುತ್ತೇವೆ. ಅಶ್ವಬಲಂ ಕ್ಯಾಪ್ಸ್ಯೂಲ್ಗಳು 100% ನೈಸರ್ಗಿಕ ಮತ್ತು ಯಾವುದೇ ಅಡ್ಡ ಪರಿಣಾಮಗಳಿಲ್ಲದ ಉತ್ಪನ್ನವಾಗಿದೆ. ಆಯುರ್ವೇದದಲ್ಲಿ ಈ ಎಲ್ಲಾ ಗಿಡಮೂಲಿಕೆಗಳು ಸಾವಿರಾರು ವರ್ಷಗಳಿಂದ ಬಳಸುತ್ತಿರುವುದರಿಂದ ಅವುಗಳು ತಮ್ಮ ಪರಿಣಾಮಕಾರಿತತ್ವವನ್ನ ಮತ್ತು ಫಲಿತಾಂಶವನ್ನ ಈಗಾಗಲೇ ಸಾಬೀತುಪಡಿಸಿರುತ್ತವೆ. ಅಶ್ವಬಲಂ ಕ್ಯಾಪ್ಸುಲ್ಗಳು ಒತ್ತಡ ಮತ್ತು ಆತಂಕವನ್ನ ಕಡಿಮೆ ಮಾಡುತ್ತದೆ. ಇದು ಶಕ್ತಿಯ ಮಟ್ಟವನ್ನ ಪುನಃಸ್ಥಾಪಿಸುತ್ತದೆ. ಇದು ಒಟ್ಟಾರೆ ಚೈತನ್ಯವನ್ನ ಹೆಚ್ಚಿಸುತ್ತದೆ ಮತ್ತು ವಯಸ್ಸಾದ ಪ್ರಕ್ರಿಯೆಯನ್ನ ನಿಧಾನಗೊಳಿಸುತ್ತದೆ ಮತ್ತು ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತದೆ. ಅಶ್ವಬಲಂ ಕ್ಯಾಪ್ಸುಲ್ಗಳು ಆರೋಗ್ಯವಂತರು ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಬಳಸಬಹುದಾದಷ್ಟು ಸುರಕ್ಷಿತವಾಗಿದೆ. ಉತ್ತಮ ಫಲಿತಾಂಶಕ್ಕಾಗಿ ಒಂದು ತಿಂಗಳು ಮತ್ತು ಶಾಶ್ವತವಾದ ಫಲಿತಾಂಶಗಳನ್ನು ಪಡೆಯಲು ದಯವಿಟ್ಟು ಕನಿಷ್ಠ 100 ದಿನಗಳ ಕಾಲ ಬಿಡದೆ ತೆಗೆದುಕೊಳ್ಳಿ. ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು, ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಆರೋಗ್ಯವಂತ ಸಮಾಜದ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.